ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ನಮ್ಮ ಬಮೂಲ್ ನಿರ್ದೇಶಕರು ನಮ್ಮ ಆನಂದ್ ಅವರು, BC Anand ಅವರು, ನಮ್ಮ ಜನಪ್ರಿಯ ಶಾಸಕರು ಧೀರಜ್ ಮುನ್ರಾಜುರವರ ನಾಯಕತ್ವದಲ್ಲಿ ಮತ್ತು ಇನ್ನೂ ಕೂಡ ನಮ್ಮ ಕಡತನಮಲೆ ಸತೀಶ್ರವರು, ನಮ್ಮ ನೆಲಮಂಗಲ ಭಾಗದ ನಿರ್ದೇಶಕರಾಗಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಬೈರೇಗೌಡರು, ದೇವನಹಳ್ಳಿ ಮುನಿರಾಜು ಅವರು, ಎಲ್ಲ ನಿರ್ದೇಶಕರುಗಳು ಕೂಡ ಬಂದಿದ್ದಾರೆ. ಆದರೆ ಇವತ್ತು ತಾಲೂಕು ಮಟ್ಟದ ಇವತ್ತು ಹೈನುಗಾರಿಕೆಗೆ ವಿಶೇಷ ಒತ್ತನ್ನು ಕೊಡುವಂಥ ರೀತಿಯಲ್ಲಿ ಹಾಲು ಕರೆಯುವ ಒಂದು ಸ್ಪರ್ಧೆಯನ್ನು ಇಟ್ಟಿದ್ದಾರೆ. ಜೊತೆಗೆ ವಿವಿಧ ರಾಸುಗಳ ತಳಿಯ ಕರುಗಳ ಪ್ರದರ್ಶನ ಕೂಡ ಇಟ್ಟಿದ್ದಾರೆ. ಒಟ್ಟಾರೆಯಾಗಿ ಇದು ರೈತರಿಗೆ ಒಂದು ಪ್ರೋತ್ಸಾಹ ಕೊಡುವಂತ ಒಂದು ಕಾರ್ಯಕ್ರಮ, ಇದು ವಿನೂತನ ಕಾರ್ಯಕ್ರಮ. ಅದರಲ್ಲಿ ಕೂಡ ಹೈನುಗಾರಿಕೆಗೆ ವಿಶೇಷ ಒತ್ತನ್ನ ಕೊಟ್ಟು ನಮ್ಮಲ್ಲಿ ಹೈನುಗಾರಿಕೆ ಬಹಳಷ್ಟು ಖ್ಯಾತಿಯನ್ನು ಗಳಿಸಿದೆ. ಅನೇಕ ಸಾವಿರಾರು ರೈತರು ಈ ಭಾಗದಲ್ಲಿ ಇವತ್ತು ಕೂಡ ಮೂಲ ಕಸಬು ಕೃಷಿ ಆದರೂ ಕೂಡ ಉಪಕಸಬು ಹೈನುಗಾರಿಕೆಯಿಂದ ಅವರ ಮನೆಯ ಪೋಷಣೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಮಾನ್ಯ ಪ್ರಧಾನಮಂತ್ರಿಗಳು ಕೂಡ ಹೈನುಗಾರಿಕೆ ಕ್ಷೇತ್ರಕ್ಕೆ ಮತ್ತು ಈ ಭಾಗದ ಜನರಿಗೆ ವಿಶೇಷ ರೀತಿಯಲ್ಲಿ ಅನೇಕ ಯೋಜನೆಗಳನ್ನು ನಾವು ತಂದಿದ್ದೀವಿ. ಮೊನ್ನೆ ನಡೆದಂಥ ಅಮೆರಿಕ ಜೊತೆ ವ್ಯಾಪಾರ ಒಪ್ಪಂದ ಆದರೂ ಕೂಡ ಹಾಲು ಮತ್ತು ಇತರೆ ಪದಾರ್ಥಗಳನ್ನು ಬದಿಗಿಟ್ಟು, ಅಂದರೆ ನಮ್ಮ ರೈತರಿಗೆ ಯಾವುದೇ ರೀತಿಯಲ್ಲಿ ಅನ್ಯಾಯ ಆಗಬಾರ್ದು ಅಂತೇಳಿ ಯಾವುದೇ ಷರತ್ತುಗಳು ಇದರಲ್ಲಿ ಒಳಪಟ್ಟಿಲ್ಲ. ಹೈನುಗಾರಿಕೆ ಕ್ಷೇತ್ರವನ್ನು ಹೊರಗಿಟ್ಟು ಒಪ್ಪಂದ ಆಗಿದೆ. ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಈ ರೀತಿಯ ಕಾರ್ಯಕ್ರಮ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ ತಂದಿದೆ. ಇನ್ನೇನು ಅಧ್ಯಕ್ಷರು DK ಸುರೇಶ್ರವರು ಕೂಡ ಬರಬೇಕಾಗಿತ್ತು, ಬರೋರಿದ್ದಾರೆ. ಇವತ್ತು ರೈತರು ದೊಡ್ಡ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥದ್ದು, ಇಂಥ ಒಳ್ಳೆ ಆಲೋಚನೆ ಆನಂದ್ರವ್ರಿಗೆ ಬಂದಿರುವಂಥದ್ದು ಒಳ್ಳೆಯದು. ಇದು ಮುಂದುವರಿಬೇಕು. ಗ್ರಾಮೀಣ ಪ್ರದೇಶದ ಸೊಬಗು ಇದರಲ್ಲಿ ಬಹಳಷ್ಟು ನಮ್ಮ ರೈತರಿಗೆ ವರದಾನ ಆಗಿದೆ. ಮತ್ತು ಯುವಕರಿಗೂ ಕೂಡ ಇವತ್ತು ಹೈನುಗಾರಿಕೆಯಲ್ಲಿ ಕೂಡ ಒಳ್ಳೆಯ ರೀತಿಯಲ್ಲಿ ಸಂಪಾದನೆ ಆಗ್ಬೋದು ಅನ್ನೋದನ್ನ ಮಿನಿ ಡೈರಿಗಳ ಸ್ಥಾಪನೆ ಮಾಡಲಿಕ್ಕೂ ಕೂಡ ಕೇಂದ್ರ ಸರ್ಕಾರದ ಯೋಜನೆಗಳಿಂದ ಆಗ್ತದೆ. 50% ಸಬ್ಸಿಡಿ ಕೊಡ್ತೀವಿ ನಾವು. 1 ಕೋಟಿ 2 ಕೋಟಿ ಮಿನಿ ಡೈರಿ ಖರ್ಚಾದರೆ ಅದರಲ್ಲಿ ಅರ್ಧದಷ್ಟು ಸಬ್ಸಿಡಿಯನ್ನು ಕೊಡ್ತೇವೆ.
ಹಾಗಾಗಿ ಇಂಥ ಒಂದು ಕಾರ್ಯಕ್ರಮಗಳು ಬಹಳ ಉತ್ತೇಜನ ಕೊಡುವಂಥ ಕಾರ್ಯಕ್ರಮಗಳು. ಬಹಳ ಸಂತೋಷ ಆಗಿದೆ ನನಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದು.
ಸರ್, ಇವತ್ತು
ಮೆಟ್ರೋ ದರ ಏರಿಕೆ ವಿಚಾರವಾಗಿ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಜವಾಬ್ದಾರಿ ಅಂತ ರಾಜ್ಯ ಸರ್ಕಾರ ಅದ್ರ ಮೇಲೆ ಹೊರೆ ಆಗ್ತಾ ಇದೆ ಸರ್.
ಎರಡಿದಾವೆ, ಮುಗಿಸ್ಕೊಂಡ್ಬಿಡ್ತೀನಿ ಆಮೇಲೆ.
ರಾಜ್ಯ ಸರ್ಕಾರ ಏನಾಗಿದೆ ಅಂದರೆ ಪಾಪ ಭಿಕ್ಷೆ ಪಾತ್ರೆಯನ್ನು ಇಟ್ಕೊಂಡಿದ್ದಾರೆ ಅವರು. ಭಿಕ್ಷೆಯನ್ನ ಬೇಡುವಂಥದ್ದು ಬಿಟ್ಟು ಬೇರೆ ಇನ್ನೇನು ಮಾಡ್ತಾ ಇಲ್ಲ ಅವರು. ಯಾಕೆ ಅಂದರೆ ಅವ್ರ ಖಜಾನೆ ಖಾಲಿ. ರೈಲ್ವೆಗೆ ಮೆಟ್ರೋ ದರವನ್ನು ಹೆಚ್ಚಿಗೆ ಮಾಡಿ ಅಂತ ಪತ್ರ ಯಾರು ಬರೆದಿದ್ದಾರೆ? ನಮ್ಮ ಕೈಯಲ್ಲಿ ಸುಧಾರಣೆ ಮಾಡೋಕ್ಕಾಗ್ತಾ ಇಲ್ಲ, ಅದನ್ನು ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲ, ನೀವು ದರ ಏರಿಸಬೇಕು ಅಂತ ಪತ್ರ ಬರೆದಿರೋರು ಯಾರು? ರಾಜ್ಯ ಸರ್ಕಾರ ಅಲ್ವಾ? ನಾವು ಹೇಳ್ತೀವಿ ಕೇಂದ್ರ ಸರ್ಕಾರಕ್ಕೆ ನಿಲ್ಲಿಸಿ, ಅವ್ರಿಗೆ ದರ ಹೆಚ್ಚು ಮಾಡೋದು ಬೇಡ ಅಂತ ನಾವು ಹೇಳ್ತೀವಿ ಬೇಕಿದ್ರೆ. ಹಾಗಾಗಿ ಇವರು ಯಾವುದು ಕೂಡ ಇವತ್ತು VBG Ramji ತಗೊಳ್ಳಿ, ಅದರಲ್ಲಿ 40% ನೀವು ಕೊಟ್ಟು ಗ್ರಾಮೀಣ ಕರ್ನಾಟಕವನ್ನು ನಿರ್ಮಾಣ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅಂತಂದರೆ ಅದಕ್ಕೂ ಕೂಡ ಹಣ ಇಲ್ಲ ಇವ್ರ ಹತ್ರ. ಪಾರದರ್ಶಕತೆ ತಂದು ಭ್ರಷ್ಟಾಚಾರವನ್ನು ನಿಗ್ರಹ ಮಾಡಿ ತಂತ್ರಜ್ಞಾನವನ್ನು ಬಳಸಿ ಇದು ಒಳ್ಳೆ ಕಾರ್ಯಕ್ರಮವನ್ನು ನಾವು ಒಂದು ಕಾಯ್ದೆಯನ್ನು ತಂದು ಮಾಡಿರೋದಕ್ಕೆ ಸ್ವಾಗತ ಮಾಡೋದನ್ನು ಬಿಟ್ಟು ಮಹಾತ್ಮ ಗಾಂಧೀಜಿಯವ್ರನ್ನ ಹೆಸರು ಹೇಳ್ಕೊಂಡು ಅವ್ರ ಹೆಸರಲ್ಲಿ ವ್ಯಾಪಕ ಭ್ರಷ್ಟಾಚಾರ ಆಗ್ತಾ ಇತ್ತು ನರೇಗಾದಲ್ಲಿ. ಅದನ್ನೆಲ್ಲ ತಡೆ ಹಿಡಿದಿರೋದಕ್ಕೆ ಅವ್ರು ಸ್ವಾಗತ ಮಾಡಬೇಕಾಗಿತ್ತು. ಈ ರೀತಿ ಇವತ್ತು ಈಗ ಬರ್ತಾ ನಾನು ನಮ್ಮ ಶಾಸಕರನ್ನ ಕೇಳ್ತಾ ಇದ್ದೆ, ಈ ವರ್ಷ ಸೇರಿ 8 ಲಕ್ಷ ಕೋಟಿಗೂ ಹೆಚ್ಚು ಸಾಲ ಮಾಡಿದ್ದಾರೆ. ಈ ಕಳೆದ 2.5 ವರ್ಷದಲ್ಲಿ ಪ್ರತಿ ವರ್ಷ 1 ಲಕ್ಷ ಕೋಟಿ ಸಾಲ. ಹೇಳ್ಕಣಕ್ಕೆ 4 ಲಕ್ಷದ ಮೇಲೆ ನಾವು ಬಡ್ಜೆಟ್ ಅನ್ನ ಮಂಡಿಸಿದೀವಿ ಅಂತ. ಎಷ್ಟು ರೆವಿನ್ಯೂ ಇವತ್ತು ಸರ್ಪ್ಲಸ್ ಆಗಿದೆಯಾ? ರೆವಿನ್ಯೂ ಡೆಫಿಸಿಟ್ ಬಡ್ಜೆಟ್ ಆಗ್ತಾ ಇದೆ. ಮುಂದೆ ಸಂಬಳಗಳಿಗೆ ಕೊಡೋದಕ್ಕೂ ಕೂಡ ಇವರಿಗೆ ಯೋಗ್ಯತೆ ಇರೋದಿಲ್ಲ. ಆ ರೀತಿಯ ಒಂದು ಆರ್ಥಿಕ ಶಿಸ್ತನ್ನ ಸಂಪೂರ್ಣ ಹಾಳು ಮಾಡಿದ್ದಾರೆ. ಈ ರಾಜ್ಯ ಈ ದೇಶಕ್ಕೆ ಒಂದು ಮಾದರಿಯಾಗಿತ್ತು. ಸನ್ಮಾನ್ಯ SM ಕೃಷ್ಣರವರು ಮುಖ್ಯಮಂತ್ರಿಗಳಾಗಿರುವಾಗ ಮೊದಲನೇ ಸಲ ಇಡೀ ದೇಶದಲ್ಲಿ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ತಂದಂಥದ್ದು ನಾವು. ವಿತ್ತೀಯ ಜವಾಬ್ದಾರಿ ಹೊಣೆಗಾರಿಕೆ ಕಾಯ್ದೆ ಏನು ತಂದ್ವಲ್ಲ, ಅದು ಇಡೀ ದೇಶಕ್ಕೆ ನಾವೇ ಮೊದಲು ತಂದಿದ್ದು. ಅದರ ಪ್ರಕಾರ ಇವರು ನಡ್ಕೊಳ್ತಾ ಇಲ್ಲ.
ಏನು ಇವ್ರು ಹೇಳ್ಕೋಬೋದಷ್ಟೇ, ಮಾನ್ಯ ಮುಖ್ಯಮಂತ್ರಿಗಳು ಅತಿ ದೀರ್ಘಾವಧಿ ವಿತ್ತ ಸಚಿವನಾಗಿದ್ದೇನೆ, ಅತಿ ಹೆಚ್ಚು ಬಡ್ಜೆಟನ್ನು ಮಂಡಿಸಿದ್ದೀನಿ ಅಂತೇಳಿ. ಆದರೆ ತಾವು ಆರ್ಥಿಕ ಸಚಿವರಾಗಿ ಎಷ್ಟು ಲಕ್ಷ ಕೋಟಿ ಈ ರಾಜ್ಯದ ಮೇಲೆ ಹೊರೆ ಹಾಕಿದ್ದೀರಿ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿ ಅಂತ ನಾನು ಕೇಳ್ತೀನಿ.
ಸರ್, ಕಾಂಗ್ರೆಸ್ ಶಾಸಕರು ಏನು ವಿದೇಶ ಪ್ರವಾಸ ಹೋಗ್ಲಿಕ್ಕೆ ಎಲ್ಲ ತಯಾರಾಗ್ತಿದ್ರೆ, ಈ ನಡುವೆ ಏನಾದರೂ ರಾಜಕೀಯ ಬೆಳವಣಿಗೆ ಆಗುತ್ತೆ ಸರ್?
ಮತ್ತೆ
ಅದು ಈಗ ಮೊನ್ನೆ DK Suresh ಅವರು ಬರ್ತಾರೆ, ಅವ್ರನ್ನ ಕೇಳಿದ್ರೆ ಅವ್ರಿಗೆ ಹೆಚ್ಚಿನ ಮಾಹಿತಿ ಇರ್ಬೋದು, ನನಗೆ ಗೊತ್ತಿಲ್ಲ.
ಸರ್, ಕಾಂಗ್ರೆಸ್ ಸರ್ಕಾರ ಚುನಾವಣಾ ಪೂರ್ವದಲ್ಲಿ ರೈತರಿಗೆ ಕನಿಷ್ಠ 10 ರೂಪಾಯಿವರೆಗೂ ಸಬ್ಸಿಡಿ ಇದು ಪ್ರೋತ್ಸಾಹ ಧನ ಕೊಡ್ತೀವಿ ಅಂತ ಹೇಳಿದ್ರು.
ಸರ್, ಈಗ ಹಾಲಿನ ಮೇಲೆ
ಈಗ 2.5 ವರ್ಷ ಆಯ್ತು, ಮರ್ತೇ ಹೋಗಿದ್ದಾರೆ.
ಕೊಟ್ಟಿಲ್ಲ.
ಇರೋ ಬ್ಯಾಲೆನ್ಸೇ ಕರೆಕ್ಟಾಗಿ ಕೊಡ್ತಾರೆ.
ಈಗ ಸದ್ಯಕ್ಕೆ ನಾವು ಜಾಸ್ತಿ ಮಾಡಿದ್ವಲ್ಲ, ಅದನ್ನ ಕರೆಕ್ಟಾಗಿ ಕೊಟ್ಟರೆ ಸಾಕು. ಅವರು ಸರಿಯಾದ ಅವಧಿಗೆ ಸರಿಯಾದ ಸಮಯಕ್ಕೆ ಅವರು ಕೊಟ್ಟರೆ ಸಾಕು.
ಬ್ಯಾಲೆನ್ಸ್ ಕೊಟ್ಟರು.
ಎರಡನೇದು, ನೀವು ಹೇಳ್ತಾ ಇದ್ರೆ ಹೈನುಗಾರಿಕೆ ಇದರಲ್ಲಿ ಅವ್ರ ಮಕ್ಕಳಿಗೆ, ರೈತರ ಮಕ್ಕಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ಬೊಮ್ಮಾಯಿರವರು ಇರುವಾಗ ಇವತ್ತು ಅವ್ರ ವಿದ್ಯೆಗೆ ವಿದ್ಯಾಸಿರಿ ಯೋಜನೆಯನ್ನ ನಾವು ಜಾರಿಗೆ ತಂದಿದ್ವಿ, ಅದನ್ನು ನಿಲ್ಲಿಸಿದ್ದಾರೆ.
ವಿದ್ಯಾ ಸರಿ.
ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವಂಥದ್ದು, ಅವರ ಶಿಕ್ಷಣಕ್ಕೆ ಒಳ್ಳೇದಾಗುವಂಥ ರೀತಿಯಲ್ಲಿ ಪ್ರೋತ್ಸಾಹ ಕೊಡುವಂಥ ಧನವನ್ನು ಅದನ್ನ ಅವ್ರು ರದ್ದು ಮಾಡಿದ್ದಾರೆ.
ಮೊದಲನೇ ಕ್ಯಾಬಿನೆಟ್ ಎಲ್ಲ ಕ್ಲೋಸ್ ಮಾಡೋದು.
ಮೊದಲನೇ ಕ್ಯಾಬಿನೆಟ್ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ. ಹಾಗಾಗಿ ಜನ ತೀರ್ಮಾನ ಮಾಡಬೇಕು.
ಸರ್, ಕೇಂದ್ರ ಸರ್ಕಾರ ವಿಚಾರವಾಗಿ ಮಾತಾಡೋದಾದ್ರೆ ಅಮೆರಿಕ 18% ಟ್ಯಾಕ್ಸ್ ಆಗುತ್ತೆ. ಆದ್ರೆ ಅಮೆರಿಕ ಮೇಲೆ ಭಾರತ ಯಾವುದೇ ರೀತಿಯಂತ ಫ್ರೀ ಟ್ಯಾಕ್ಸ್ ಈಗ ಕೆಲವೊಂದು
ಯಾವುದರಲ್ಲಿ?
ಮೊನ್ನೆ ಆಗಿರೋ ಒಪ್ಪಂದ.
ಇಲ್ಲ ಇಲ್ಲ
ಮೊನ್ನೆ ಆಗಿರೋ
ವಸ್ತುಗಳ ಮೇಲೆ ಫ್ರೀ ಟ್ಯಾಕ್ಸ್ ಆಗಿದೆ ಸರ್, ಒಪ್ಪಂದದಲ್ಲಿ ಆಗಿದೆ ಸರ್.
ನಾನು ನಿಮ್ಗೆ ಹೇಳಿದ್ನಲ್ಲ, ರೈತರ ಯಾವುದೇ ಪದಾರ್ಥಗಳ ಮೇಲೆ, ಉತ್ಪನ್ನಗಳ ಮೇಲೆ ಅಬಾಧಿತವಾಗಿ ನಮ್ಮ ಒಪ್ಪಂದ ಇವತ್ತು ಸ್ವೀಕೃತಿ ಆಗಿದೆ, ಒಪ್ಪಂದ ಆಗಿದೆ. ರೈತರಿಗೆ ಯಾವುದೇ ರೀತಿಯಲ್ಲಿ ಹೊರೆ ಆಗಿಲ್ಲ, ಭಾರತದ ರೈತರಿಗೆ, ಅವರ ಉತ್ಪನ್ನಗಳಿಗೆ. ನೀವು ಅದನ್ನು ನೋಡಿ, ನಾನೆಲ್ಲ ಕೂಡ ಎಲ್ಲ ಉತ್ಪನ್ನಗಳನ್ನು ಕೂಡ ನಾನು ಅದನ್ನು ಅಧ್ಯಯನ ಮಾಡಿದ್ದೇನೆ. ಯಾವುದೇ ರೀತಿಯಲ್ಲಿ ರೈತರಿಗೆ ಹೊರೆಯಾಗುವಂಥದ್ದು ಆ ಅಂಶ ಅದರಲ್ಲಿ ಇಲ್ಲ.
ಅಲ್ಲ, ರೈತರನ್ನ ಹೊರತುಪಡಿಸಿ ಬೇರೆ ವಸ್ತುಗಳ ಮೇಲೆ ಫ್ರೀ ಟ್ಯಾಕ್ಸ್ ಕೊಡೋ ಅವಶ್ಯಕತೆ ಏನಿತ್ತು ಅಂತ ಸರ್?
ಬೇರೆ ಬೇರೆ ವಸ್ತುಗಳ.
ಇಲ್ಲ ಇಲ್ಲ, ಅದು ಡಿಪೆಂಡ್ಸ್ ರೀ. ಇವಾಗ ಅನೇಕ ವಸ್ತುಗಳ ಮೇಲೆ ಇವತ್ತು ನಮ್ಮ IT exports ಇದೆಯಪ್ಪ. IT exports ನಾವೆಷ್ಟು ಮಾಡ್ತೀವಿ? ಬರೀ ಬೆಂಗಳೂರು ಒಂದರಲ್ಲಿ ಈಗಾಗಲೇ 2.5ರಿಂದ 3.5 ಲಕ್ಷ ಕೋಟಿ ರೂಪಾಯಿಗಳು ಒಂದು ವರ್ಷಕ್ಕೆ ರಫ್ತಾಗ್ತಾ ಇದೆ. ಅದರ ಮೇಲೆ ವಿಧಿಸಿರೋ ಸುಂಕ ಎಷ್ಟು? ನಾವು ಅಲ್ಲಿಂದ ಏನು ಆಮದು ಮಾಡ್ತಾ ಇದ್ದೀವಿ? ಹಾಗಾಗಿ ಎಲ್ಲ ಕ್ಷೇತ್ರಗಳನ್ನು ಭಾಳಷ್ಟು ಕಳೆದ 2 ವರ್ಷದಿಂದ ಇದು ಮಾಡಿರೋ ಎಕ್ಸರ್ಸೈಸ್, ಸುಮ್ಮನೆ ತೀರ್ಮಾನ ತಗೊಂಡಿಲ್ಲ. ಪ್ರಧಾನಮಂತ್ರಿಗಳು ಈ ದೇಶಕ್ಕೆ ನಷ್ಟ ಆಗುವಂಥ ಯಾವುದೇ ತೀರ್ಮಾನ ತೆಗೆದುಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ, ಮೋದಿಯವರು ಪ್ರಧಾನಮಂತ್ರಿಗಳಾಗಿರೋರು.